ಸೋಷಿಯಲ್ ಅಂಡ್ ವೆಲ್ಫೇರ್ ಟ್ರಸ್ಟ್ ಮಂಗಳೂರು ಮತ್ತು ನರಿಂಗಾನ ಗ್ರಾಮ ಪಂಚಾಯತ್ ಸಹಯೋಗದಲ್ಲಿ ದಶಮಾನೋತ್ಸವದ ಪ್ರಯುಕ್ತ ಮಹಿಳೆಯರಿಗೆ ಉಚಿತ ಹೊಲಿಗೆ ತರಬೇತಿ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮ ನರಿಂಗಾನ ಗ್ರಾಮ ಪಂಚಾಯತ್ ಸಭಾಂಗಣದಲ್ಲಿ ನಡೆಯಿತು. ಉಚಿತ ಹೊಲಿಗೆ ತರಬೇತಿ ಶಿಬಿರಕ್ಕೆ ವಿಧಾನಸಭಾ ಸಭಾಧ್ಯಕ್ಷ ಯುಟಿ ಖಾದರ್ ಫರೀದ್ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಅಭಿವೃದ್ಧಿ ನಿಮ್ಮ ಕಾಲಡಿಗೆ ತರ್ತೇನೆ, ನರಿಂಗಾನ ಮಾದರಿ ಗ್ರಾಮ ಮಾಡುವತ್ತ ನನ್ನ ಪ್ರಯತ್ನ ಮುಂದುವರೆದಿದೆ. ಪೋಷಕರು ಮಕ್ಕಳಿಗೆ ಬಾಲ್ಯದಿಂದಲೇ ಪರಸ್ಪರ ಸೋದರತೆಯಲ್ಲಿ ಬದುಕಲು ಕಲಿಸಿ ಅಂತ ಸಲಹೆ ನೀಡಿದರು. ನರಿಂಗಾನ ಗ್ರಾಮ ಪಂಚಾಯತ್ ಅಧ್ಯಕ್ಷ ನವಾಜ್ ನರಿಂಗಾನ ಅಧ್ಯಕ್ಷತೆ ವಹಿಸಿದರು. ಭಾರತ್ ಸೋಷಿಯಲ್ ಅಂಡ್ ವೆಲ್ಫೇರ್ ಟ್ರಸ್ಟ್ ಅಧ್ಯಕ್ಷ ಎನ್ ಅಮೀನ್ ಪಕ್ಕಲಡ್ಕ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಕಾರ್ಯಕ್ರಮದಲ್ಲಿ ಆರೋಗ್ಯ ಇಲಾಖೆ ನೀಡಿದ ವರದಿಯಂತೆ ನರಿಂಗಾನ ಗ್ರಾಮವನ್ನ ಕ್ಷಯ ಮುಕ್ತ ನರಿಂಗಾನ ಗ್ರಾಮ ಅಂತ ಪಂಚಾಯತ್ ಅಧ್ಯಕ್ಷ ನವಾಜ್ ನರಿಂಗಾನ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಎನ್ ಅಮೀನ್ ಪಕ್ಕಲಡ್ಕ ಅವರು ರಚಿಸಿದ ಆನೆ ಬಂತೊಂದಾನೆ ಕಥಾ ಸಂಕಲನವನ್ನ ಯುಟಿ ಖಾದರ್ ಬಿಡುಗಡೆಗೊಳಿಸಿದರು. ಮಂಜನಾಡಿ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಪ್ರಧಾನ ಅರ್ಚಕ ಸುಬ್ರಹ್ಮಣ್ಯ ಭಟ್ ಹಾಗೂ ನರಿಂಗಾನ ಬೋಳ ಸಂತ ಲಾರೆನ್ಸ್ ದೇವಾಲಯದ ಧರ್ಮಗುರು ಫಾದರ್ ರೆವರೆಂಡ್ ಫೆಡ್ರಿಕ್ ಕೊರೆಯಾ, ಮಂಗಳೂರು ವಿವಿಯ ನಿವೃತ್ತ ಅಧೀಕ್ಷಕ Harish Kumar Kuttadka, Bharat social and welfare trust ಉಪಾಧ್ಯಕ್ಷ ನಿಯಾಜ್ ರೆಹಮಾನ್ ಪೆರ್ಲಾ, ಮಂಗಳೂರಿನ ಖತೀಜ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಅಶ್ರಫ್ ಎಂಸಿ, ಮುಡಿಪಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಶಾಂತ್ ಕಾಚವ ಮೊದಲಾದವರು ಉಪಸ್ಥಿತರಿದ್ದರು.
ಅದೇ ರೀತಿ ಸಭಾಪತಿಗಳಾದ ಶುಭ ಕಾರ್ಯದಲ್ಲಿ ಆ, ಸಮಯ ಸಂದರ್ಭೋಚಿತ ಒಂದು ಸಂಕಲನ. ವಿದ್ಯಾರ್ಥಿನಿಯರು ಈ ಸಭಾ ಕಾರ್ಯಕ್ರಮ.
ನಾನು ಪ್ರಪ್ರಥಮವಾಗಿ ನರಿಂಗಾನ ಗ್ರಾಮ ಪಂಚಾಯತ್ನ ಅಧ್ಯಕ್ಷ, ಸದಸ್ಯ ಮತ್ತು ಎಲ್ಲ ನಮ್ಮ ಪಂಚಾಯತ್ನ ಆಡಳಿತ ಮಂಡಳಿ ಕಾ ನಮ್ಮ ಕಾರ್ಯದರ್ಶಿ ಮತ್ತು ಸಿಬ್ಬಂದಿ ವರ್ಗದವನು ಅಭಿನಂದಿಸ್ತೇನೆ. ಯಾಕೆ ಒಂದು ಒಂದು ತಂಡವಾಗಿ, ಒಂದು ಟೀಮ್ ವರ್ಕ್ ಆಗಿ ತಮ್ಮ ತಮ್ಮ ಕೆಲಸವನ್ನು ಒಗ್ಗಟ್ಟಿನಿಂದ ಮಾಡಿಕೊಂಡು ಈ ಒಂದು ಗ್ರಾಮದ ಜನತೆಗೆ ಏನೆಲ್ಲ ಸವಲತ್ತುಗಳು ಮತ್ತು ಏನೆಲ್ಲ ಕಾರ್ಯ ಹಮ್ಮಿಕೊಳ್ಬೇಕಾ ಹಂತ ಹಂತವಾಗಿ ಹಮ್ಮಿಕೊಂಡು ಬಹುತೇಕ ಈ ಒಂದು ಗ್ರಾಮವನ್ನು ಮಾದರಿ ಗ್ರಾಮ ಮಾಡಲಿಕ್ಕೆ ತಮ್ಮೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ನೂರಕ್ಕೂ ನೂರು ಎಲ್ಲ ಸಮಸ್ಯೆಗಳು ಯಾವುದೇ ಗ್ರಾಮದಲ್ಲಿ ಎಲ್ಲಿಯೂ ಕೂಡ ಜನರ ಅಪೇಕ್ಷೆ ಬಹಳ ಜಾಸ್ತಿ ಇರ್ತದೆ. ನೂರಕ್ಕೂ ನೂರು ಎಲ್ಲವೂ ನಾವು ಹೇಳಿದಾಗ ಎಲ್ಲಿಯೂ ಕೂಡ ಆಗುದಿಲ್ಲ. ಅದು ನೀವು ಅಮೆರಿಕದಲ್ಲಿ ಹೋದ್ರು ಕೂಡ ಅಲ್ಲಿ ಕೂಡ ಸಮಸ್ಯೆ ಇದ್ದೇ ಇರುವಂಥದ್ದು. ಆದ ಕಾರಣ ಇದ್ದ ಮಟ್ಟದಲ್ಲಿ ಒಂದು ಅತ್ಯುತ್ತಮವಾಗಿ ಉತ್ತಮವಾದ ವ್ಯವಸ್ಥೆನಲ್ಲಿ ಉತ್ತಮವಾದ ಸವಲತ್ತುಗಳೊಂದಿಗೆ ಈ ಗ್ರಾಮ ಅಭಿವೃದ್ಧಿ ಆಗ್ತಿರುವುದು ನಮಗೆ ಅತ್ಯಂತ ಸಂತೋಷ ಮತ್ತು ಗೌರವ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ನಾವು ಈ ಕಾರ್ಯ ಯಾಕೆ ಮಾಡಬೇಕಂತ ನಾವೆಲ್ಲ ಇಲ್ಲಿ ಈ ಪುಣ್ಯ ಕಾರ್ಯಕ್ಕೆ ಸಾಕ್ಷಿಗಳಾಗಿ ಸೇರಿದ್ದೇವೆ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಮನುಷ್ಯ ಎಲ್ಲಿಂದ ಬಂದಿದ್ದಾನೆ, ಇಲ್ಲಿ ಯಾಕೆ ಇದ್ದಾನೆ ಮತ್ತು ಇಲ್ಲಿಂದ ಮುಂದೆ ಎಲ್ಲಿಗೆ ಹೋಗ್ತಾನೆ ಎಂಬ ಪರಿಕಲ್ಪನೆಯು ಆತನನ್ನು ಪಾಪ ಪುಣ್ಯ ಪ್ರಜ್ಞೆಯಿಂದ ಸದಾ ಜಾಗೃತವಾಗಿರಿಸ್ತದೆ. ಇದು ಮನುಷ್ಯನಿಗೆ ಬೇಕಾಗ್ತದೆ. ಯಾಕೆಂತಂದ್ರೆ ಎಲ್ಲಿಂದ ಬಂದದ್ದು ಎಂದು ಹೇಳುವುದೇ ಜನನ, ಇಲ್ಲಿ ಇರುವುದು ಯಾಕೆ ಎಂಬುದೇ ಜೀವನ, ಇಲ್ಲಿಂದ ನಾನು ಎಲ್ಲಿಗೆ ಹೋಗುತ್ತೇನೆ ಎಂಬುದೇ ಮರಣ. ಅದನ್ನು ಆತ ಸದುಪಯೋಗ ಕೊಡಿ ಪಡಿಸ್ತಾನೋ ಆತನ ಜೀವನ ಸಾರ್ಥಕ ಅಂತ ನಮ್ಮ ಬಿ ಎಸ್ ಡಬ್ಲ್ಯೂನ ಅನಿಸಿಕೆ.